ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಇದ್ದಂತ big event R B I M P C meeting, ಇದರ ಔಟ್ಕಮ್ ಬಂದಿದೆ, ನೀವೀಗಾಗಲೇ ನೋಡಿದ್ದೀರಿ ಕೂಡ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಪಾಸಿಟಿವ್ಸ್ ಇದೆಯಾ ನೆಗೆಟಿವ್ಸ್ ಇದೆಯಾ, ಎಲ್ಲವನ್ನು ಕೂಡ ನಾವು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ನಿಫ್ಟಿಯಲ್ಲಿ ಮೂವತ್ತು ಪಾಯಿಂಟ್ಸ್ ಅಥವಾ zero point one two percent down performance ನೋಡಲಿಕ್ಕೆ ಸಿಕ್ಕಿದೆ. ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಓಪನಿಂಗ್ ಚೆನ್ನಾಗಿತ್ತು, ಬಟ್ ಹೈಲಿ ವೋಲಟೈಲ್ ಸೆಷನ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು ಯಾವ ರೀತಿ ವೋಲಟಿಲಿಟಿ ಇಂಡೆಕ್ಸ್ ಲೆವೆಲ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಇದ್ರ ಬಗ್ಗೆ ನಾನು ಮುಂದುವರೆದು ಮಾತಾಡ್ತೀನಿ. ಈಗ ಜಸ್ಟ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ಕೊಂಡು ಕಂಟಿನ್ಯೂ ಮಾಡೋಣ. ಇವಾಗ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ ಐವತ್ತಾರು ಪಾಯಿಂಟ್ಸ್ ಅಥವಾ zero point zero six percent down performance ನೋಡಲಿಕ್ಕೆ ಸಿಕ್ಕಿದೆ. ಇಲ್ಲೂ ಸೇಮ್ ವೋಲಟಿಲಿಟಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. Zero point seven six percent positive performance ಇದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ ಟೂ ಹಂಡ್ರೆಡ್ ಕೂಡ ಆಲ್ಮೋಸ್ಟ್ ಫ್ಲಾಟ್ ಇದೆ ಅಥವಾ zero point one percent positive ಅಂತ ಹೇಳ್ಬೋದು. ನಿಫ್ಟಿ ಫೈವ್ ಹಂಡ್ರೆಡ್ ಅಲ್ಲಿ zero point one five percent positive ಇದೆ. ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಅಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಏನ್ ಬರಲಿಲ್ಲ. ಬಟ್ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಮಾತ್ರ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು ಇವತ್ತು. ನಂತರ ಮಿಡ್ ಕ್ಯಾಪ್ಗೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. Zero point three two percent positive ಇದೆ. Mid cap hundred zero point four five percent positive ಇದೆ. Mid cap one fifty zero point four percent positive ಇದೆ. ಜೀರೋ ಪಾಯಿಂಟ್ ತ್ರೀ ಇಂದ zero point four five percent ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮಿಡ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ಗೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point eight two percent positive ಇದೆ. Small cap fifty zero point eight four percent positive ಇದೆ. Small cap two fifty zero point five four percent positive ಇದೆ. Compare to large cap and mid cap ಇವತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ zero point six three percent positive performance micro cap ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಇವತ್ತು ಫೋಕಸ್ ಅಲ್ಲಿ ಇತ್ತು. Financial services and Nifty bank ಇವತ್ತು zero point one eight percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಆಟೋದಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನಿಯರ್ಲಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ zero point one percent negative ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಫ್ ಎಂ ಸಿ ಜಿಗೆ ಬಂದ್ರೆ zero point two four percent positive ಇದೆ. I T zero point two percent down ಇದೆ. ಮೀಡಿಯಾ ಡೌನ್ ಇದೆ. ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, one point two three percent positive ಇದೆ. ಫಾರ್ಮಾ ಕೂಡ ಆಲ್ಮೋಸ್ಟ್ ಫ್ಲಾಟ್ ಇದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ, zero point four two percent positive ಇದೆ. ಪ್ರೈವೇಟ್ ಬ್ಯಾಂಕ್ಸ್ ಫ್ಲಾಟ್ ಇದೆ. ರಿಯಾಲ್ಟಿ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹೆಲ್ತ್ ಕೇರ್ ಆಲ್ಮೋಸ್ಟ್ ಇದು ಕೂಡ ಫ್ಲಾಟ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಒಳ್ಳೆ ಪರ್ಫಾರ್ಮ್ ಮಾಡಿದೆ, one point zero nine percent positive ಇದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇವತ್ತು ಎಸ್ಪೆಷಲಿ ರೇಟ್ ಸೆನ್ಸಿಟಿವ್ ಸ್ಟಾಕ್ಗಳು ಫೋಕಸ್ ಅಲ್ಲಿ ಇದ್ವು, ಅಲ್ಲೆಲ್ಲನೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಆಗಲಿ ಅಥವಾ ನೆಗೆಟಿವ್ ಆಗಲಿ ಪರ್ಫಾರ್ಮೆನ್ಸ್ ಬಂದಿಲ್ಲ. ಅದಕ್ಕೆ ಕಾರಣಗಳನ್ನು ಕೂಡ ನಾವು ನೋಡೋಣ. ಅದಕ್ಕೆ ಮುಂಚೆ R B I M P C meeting ನ ಔಟ್ಕಮ್ ಬಗ್ಗೆ ತಿಳ್ಕೊಂಡು ಬರೋಣ. ಬಹುಶಃ ನೀವೀಗಾಗಲೇ ನೋಡಿರ್ತೀರಿ, ಸಾಕಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ. ಹಾಗೆ ನಾವು ಕೂಡ ನಮ್ಮ ಎಕ್ಸ್ ಅಕೌಂಟ್ ಅಲ್ಲಿ ಸಾಕಷ್ಟು ಮಾಹಿತಿಯನ್ನ ಹಂಚ್ಕೊಂಡಿದ್ದೀವಿ. ಎಲ್ಲರ ಫೋಕಸ್ ಇದ್ದಿದ್ದು ರೆಪೋ ರೇಟ್ ಮೇಲೆ. ರೆಪೋ ರೇಟ್ ಅಲ್ಲಿ ಯಾವುದೇ ರೀತಿಯ ಚೇಂಜಸ್ ಆಗಲಿಲ್ಲ. ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಏನಿತ್ತು ಅದೇ ಕಂಟಿನ್ಯೂ ಆಯ್ತು. ಎಕ್ಸ್ಪೆಕ್ಟೇಷನ್ ಏನಿತ್ತು ಅದೇ ರೀತಿ ಕಂಟಿನ್ಯೂ ಆಯ್ತು. ಯಾವುದೇ ರೀತಿಯ ಬದಲಾವಣೆ ಆಗಲಿಲ್ಲ ರೆಪೋ ರೇಟ್ ಅಲ್ಲಿ. ನಂತರ ಸಿ ಆರ್ ಆರ್ ಮೇಲೆ ಎಲ್ಲ ಕಣ್ಣಿತ್ತು. ಇಲ್ಲಿ ಚೇಂಜಸ್ ಆಯ್ತು. ಫಿಫ್ಟಿ ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಆಯ್ತು. ಅಂದ್ರೆ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇತ್ತು ಮುಂಚೆ, ಅದನ್ನ ಫೋರ್ ಪರ್ಸೆಂಟ್ ಗೆ ತಂದಿದ್ದಾರೆ. ಈ ಸಿ ಆರ್ ಆರ್ ಬಗ್ಗೆ ನಾನು ಇನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ, ಆಗ ಇನ್ನು ಕ್ಲಾರಿಟಿ ನಿಮ್ಗೆ ಸಿಗುತ್ತೆ. ಸಿ ಆರ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಇತ್ತು ಬದಲಾವಣೆ ಆಗ್ಬೋದು ಅಂತ, ಅದೇ ರೀತಿ ಬದಲಾವಣೆ ಆಯ್ತು. ನಂತರ ಕೆಲವೊಂದು ಹೈಲೈಟ್ಸ್ ಅನ್ನ ನೋಡೋದಾದ್ರೆ, R B I governor Shaktikanta Das ಅವರ ಬ್ರೀಫಿಂಗ್ ಅಲ್ಲಿ ಇದ್ದಂತ ಹೈಲೈಟ್ಸ್ ಅನ್ನು ನೋಡಿದ್ರೆ, ಓವರ್ ಆಲ್ ಫೈನಾನ್ಷಿಯಲ್ ಸೆಕ್ಟರ್ ಬಗ್ಗೆ ಒಂದು ಮಾತು ಹೇಳಿದರೆ ನೋಡಬಹುದು. "I can say with confidence that health of financial sectors is at one of its best in a long time." So financial sectors health ಏನಿದೆ, ಇದು ಚೆನ್ನಾಗಿದೆ, one of the best in long time ಅಂತ ಹೇಳಿದ್ದಾರೆ. ಖಂಡಿತ ಇದು ಯಾವುದೇ ಎಕಾನಮಿಗೆ ಅಲ್ಲಿನ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಸ್ಟ್ರಾಂಗ್ ಆಗಿರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಖಂಡಿತ ನಾವು ವೆಲ್ ಪೊಸಿಷನ್ಡ್ ಅಂತಾನೆ ಹೇಳ್ಬೋದು. ಅದನ್ನ ನಾವು ಈಗಾಗಲೇ ಸಾಕಷ್ಟು ರಿಪೋರ್ಟ್ ಗಳಲ್ಲೂ ಕೂಡ ನೋಡಿದ್ವಿ. ಅದನ್ನೇ ಶಕ್ತಿಕಾಂತ ದಾಸ್ ಅವರು ಕೂಡ ತಮ್ಮ ಮಾತುಗಳಲ್ಲಿ ಇವತ್ತು ಹೇಳಿದ್ದಾರೆ. Next, going forward, high frequency indicator suggest that slow down in economic activity bottomed out in Q two and has since recovery. ಈ ಸ್ಟೇಟ್ಮೆಂಟ್ ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಾವು ಕ್ಯೂ ಟೂ ನಲ್ಲಿ ಜಿ ಡಿ ಪಿ ನಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ. ಇಂತಹ ಸಂದರ್ಭದಲ್ಲಿ ಅವರ ಮಾತು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. G D P slow down ಏನಿತ್ತು, ಅದು ಬಾಟಮ್ ಔಟ್ ಆಗಿದೆ, ಅಂದ್ರೆ ಬಾಟಮ್ ಅನ್ನ ಟಚ್ ಮಾಡಿ ಇಲ್ಲಿಂದ ಬೌನ್ಸ್ ಮಾಡ್ತಾ ಇದೆ ಅನ್ನುವಂತ ಮಾತಿದು. ಇನ್ನು ಕೆಳಗಡೆ ಹೋಗುವಂತ ಚಾನ್ಸ್ ಇಲ್ಲ ಅನ್ನೋದು. ಅಲ್ಲಿಂದ ರಿಕವರಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ ನೆಕ್ಸ್ಟ್ ಕಮಿಂಗ್ ಕ್ವಾರ್ಟರ್ಸ್ ಅಲ್ಲಿ ಅಂತ. ನಂತರ ಮೆಜಾರಿಟಿ ಬಗ್ಗೆ ನೋಡಬಹುದು. ಫೋರ್ ಇಷ್ಟು ಟೂ ಮೆಜಾರಿಟಿನಲ್ಲಿ six point five percent repo rate ಅನ್ನು ಚೇಂಜ್ ಮಾಡಿದ್ದಾರೆ. ಅಂದ್ರೆ ಆರು ಜನರ ಕಮಿಟಿಯಲ್ಲಿ ನಾಲ್ಕು ಜನ ರೆಪೋ ರೇಟ್ ಅನ್ಚೇಂಜ್ ಮಾಡಬೇಕು ಅಥವಾ ಯಾವುದೇ ರೀತಿಯ ಚೇಂಜ್ ಮಾಡಬಾರ್ದು ಅಂತ ವೋಟ್ ಹಾಕಿದ್ದಾರೆ. ಇನ್ನಿಬ್ರು ಚೇಂಜ್ ಮಾಡಬೇಕು ಅಂತ ವೋಟ್ ಹಾಕಿದ್ದಾರೆ. ಸೊ ಅದನ್ನ ಮೆನ್ಷನ್ ಮಾಡಿದ್ದಾರೆ. ಹಾಗೆ remain unanimously focused on bringing inflation to target while supporting growth. Inflation ನ ಕಂಟ್ರೋಲ್ ಮಾಡ್ಕೊಂಡು ಗ್ರೋತ್ ಗೆ ಸಪೋರ್ಟ್ ಮಾಡೋದಕ್ಕೆ ಎಲ್ಲರೂ ಕೂಡ ಒಪ್ಪಿದ್ದಾರೆ. ಯುನಾನಿಮಸ್ ಆಗಿ ಆ ಡಿಸಿಷನ್ ತಗೊಂಡಿದ್ದಾರೆ. ಹಾಗೆ ಫುಡ್ ಇನ್ಫ್ಲೇಷನ್ ಪ್ರೆಷರ್ ಬಗ್ಗೆ ಕೂಡ ಮಾತಾಡಿದ್ದಾರೆ ನೋಡಬಹುದು. ಕ್ಯೂ ತ್ರೀ ನಲ್ಲೂ ಕೂಡ ಬಹುಶಃ ಫುಡ್ ಇನ್ಫ್ಲೇಷನ್ ಅಲ್ಲಿ ಪ್ರೆಷರ್ ಇರಬಹುದು, ಆದ್ರೆ ಕ್ಯೂ ಫೋರ್ ಅಲ್ಲಿ ಬಹುಶಃ ಅಲ್ಲಿ ನಾವು ಈಸಿನೆಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. Q three again food inflation ಜಾಸ್ತಿನೇ ಇರಬಹುದು ಅನ್ನೋಂತ ಮಾತನ್ನ ಇವರು ಹೇಳಿದ್ದಾರೆ. ಕ್ಯೂ ಫೋರ್ ಅಲ್ಲಿ ಕಡಿಮೆ ಆಗ್ಬೋದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನಾವೇನು ಸಿ ಆರ್ ಆರ್ ನೋಡಿದ್ವಿ, ನೋಡಬಹುದು. Reduction in C R R consistent with neutral stance and will release rupees one point one six lakh crore in the banking system. ಅಂದ್ರೆ ಏನು ಫೋರ್ ಪಾಯಿಂಟ್ ಫೈವ್ ಇದ್ದದ್ದನ್ನ ಫೋರ್ ಪರ್ಸೆಂಟ್ಗೆ ಸಿ ಆರ್ ಆರ್ ಅನ್ನ ರಿಡಕ್ಷನ್ ಮಾಡಿದಾರೋ, ಇದು ಒಂದು ಪಾಯಿಂಟ್ ಒಂದು ಆರು ಲಕ್ಷ ಕೋಟಿಯನ್ನ ಬ್ಯಾಂಕಿಂಗ್ ಸಿಸ್ಟಮ್ಸ್ಗೆ ತರುತ್ತೆ. ರೆಪೋ ರೇಟ್ ಚೇಂಜ್ ಮಾಡಿದ್ರು ಕೂಡ, ಡೌನ್ ಮಾಡಿದ್ರು ಕೂಡ ಇನ್ಫ್ಲೋ ಬರ್ತಾ ಇತ್ತು, ಅಂದ್ರೆ ಲಿಕ್ವಿಡಿಟಿ ಬರ್ತಾ ಇತ್ತು ಮಾರ್ಕೆಟ್ಗೆ. ಅದನ್ನ ಸಿ ಆರ್ ಆರ್ ಕಡಿಮೆ ಮಾಡೋ ಮೂಲಕ ಲಿಕ್ವಿಡಿಟಿನ ಪ್ರೊವೈಡ್ ಮಾಡಿದ್ದಾರೆ. ಈ ಸಿ ಆರ್ ಆರ್ ಅಂತಂದ್ರೆ, ಫಾರ್ ಎಕ್ಸಾಂಪಲ್, ಬ್ಯಾಂಕ್ ಹತ್ರ ಒಂದು ಕೋಟಿ ಇದೆ ಅಂತಂದ್ರೆ ಆರ್ ಬಿ ಐ ಹತ್ರ ಒಂದಷ್ಟನ್ನ ರಿಸರ್ವ್ ಇಡಬೇಕು. ಅದನ್ನೇ ಸಿ ಆರ್ ಆರ್ ಅಂತ ಹೇಳೋದು, cash reserve ratio. For example, ನಾಲ್ಕೂವರೆ ಪರ್ಸೆಂಟ್ ಅಂತಂದ್ರೆ, ಒಂದು ಕೋಟಿ ಅಂತಂದ್ರೆ ನಾಲ್ಕೂವರೆ ಲಕ್ಷವನ್ನ ಆರ್ ಬಿ ಐ ಹತ್ರ ಇಡಬೇಕು. ಆರ್ ಬಿ ಐ ಅದಕ್ಕೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಪೇ ಮಾಡೋದಿಲ್ಲ. ಹಾಗಾಗಿ ಬ್ಯಾಂಕ್ಗಳಿಗೆ ಅದರಿಂದ ಅರ್ನಿಂಗ್ ಆಗೋದಿಲ್ಲ. ಅದೇ ಅದನ್ನ ಕಡಿಮೆ ಮಾಡಿದ್ರೆ, ಈಗ ಫೋರ್ ಪರ್ಸೆಂಟ್ ತಂದಿದ್ದಾರೆ, ನಾಲ್ಕೂವರೆ ಲಕ್ಷ ಇಡ್ತಿದ್ದರು ಈಗ ನಾಲ್ಕು ಲಕ್ಷ ಇಟ್ಟರೆ ಸಾಕು. ನಾನು ಜಸ್ಟ್ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಸಾವಿರಾರು ಕೋಟಿ ಇರುತ್ತೆ ಬ್ಯಾಂಕ್ಗಳದ್ದು. ನಾನು ನಿಮ್ಗೆ ಅರ್ಥ ಆಗ್ಲಿ ಅಂತ ಸಣ್ಣ ನಂಬರ್ಸ್ ಅನ್ನ ಉದಾಹರಣೆ ಕೊಡ್ತಾ ಇದ್ದೀನಿ. ಸೊ ಇಷ್ಟು ದಿನ ನಾಲ್ಕೂವರೆ ಲಕ್ಷ ಇಡಬೇಕಿತ್ತು, ಈಗ ನಾಲ್ಕು ಲಕ್ಷ ಇಟ್ಟರೆ ಸಾಕು. ಅಡಿಷನಲ್ ಫಿಫ್ಟಿ ತೌಸಂಡ್ ಏನಿದೆ ಅದನ್ನ ಅಗೇನ್ ಅವರು ಲೋನ್ ಕೊಡಬಹುದು ಜನರಿಗೆ, ಬಿಸ್ನೆಸಸ್ಗೆ ಲೋನ್ ಕೊಟ್ಟು ಅದರಲ್ಲೂ ಕೂಡ ಅವರು ಇಂಟ್ರೆಸ್ಟ್ ಅರ್ನ್ ಮಾಡಬಹುದು. ಜೊತೆಗೆ ಬ್ಯಾಂಕ್ಗಳಿಗೆ ಲಿಕ್ವಿಡಿಟಿ ಸಿಗುತ್ತೆ. ಲಿಕ್ವಿಡಿಟಿ ಸಿಗೋದ್ರಿಂದ ಏನಾಗುತ್ತೆ, ಬಿಸ್ನೆಸಸ್ಗೆ ಸಾಲವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಕಾಂಪಿಟೇಷನ್ ಕೂಡ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಹತ್ತಾರು ಬ್ಯಾಂಕ್ಗಳಿದಾವೆ, ಎನ್ ಬಿ ಎಫ್ ಸಿಸ್ ಇದಾವೆ, ಎಲ್ಲರೂ ಕೂಡ ಲೋನ್ ಕೊಡಕ್ ಹೋಗ್ತಾರೆ ಅಂದ್ರೆ ಕಾಂಪಿಟೇಷನ್ ಬಿಲ್ಡ್ ಆಗುತ್ತೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ಇಂಟ್ರೆಸ್ಟ್ ಕೂಡ ಕಡಿಮೆ ಮಾಡುವಂತ ಚಾನ್ಸಸ್ ಇರುತ್ತೆ banks, N B F Cs. For example ಹದಿನೈದು ಪರ್ಸೆಂಟ್ ಕೊಡ್ತಿದ್ದರು ಫೋರ್ಟೀನ್ ಅಂಡ್ ಹಾಫ್ ಪರ್ಸೆಂಟ್ ಕೊಡಬಹುದು ಅಥವಾ ಫೋರ್ಟೀನ್ ಪರ್ಸೆಂಟ್ ಕೊಡಬಹುದು. ಕಾಂಪಿಟೇಟಿವ್ ಇಂಟ್ರೆಸ್ಟ್ ರೇಟ್ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ಬಿಸ್ನೆಸಸ್ಗೆ ಸ್ವಲ್ಪ ಈಸಿಯಾಗಿ ಕಡಿಮೆ ಇಂಟ್ರೆಸ್ಟ್ಗೂ ಕೂಡ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಸೆಕ್ಟರ್ಸ್ಗೆ ಖಂಡಿತ ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಜಸ್ಟ್ ಫಿಫ್ಟಿ ಬೇಸಿಸ್ ಪಾಯಿಂಟ್ಸ್ ಅನ್ನ ಕಡಿಮೆ ಮಾಡಿರೋದು ನೋಡಬಹುದು, ಒಂದು ಲಕ್ಷ ಕೋಟಿಗಿಂತ ಜಾಸ್ತಿ ಲಿಕ್ವಿಡಿಟಿಯನ್ನ ತರ್ತಾ ಇದೆ. ನಾನೇನು ಜಸ್ಟ್ ಒಂದು ಕೋಟಿ ಉದಾಹರಣೆಯನ್ನ ಕೊಟ್ಟೆ, ಬಟ್ ಇಲ್ಲಿ ನೋಡಬಹುದು ಒಂದು ಲಕ್ಷ ಕೋಟಿಗಿಂತ ಜಾಸ್ತಿ ಲಿಕ್ವಿಡಿಟಿಯನ್ನ ತರ್ತಾ ಇದೆ. ಸೊ ಈ ಚೇಂಜಸ್ ಖಂಡಿತ ಬ್ಯಾಂಕಿಂಗ್ ಸೆಕ್ಟರ್ಗೆ ಹಾಗೂ ಎನ್ ಬಿ ಎಫ್ ಸಿಸ್ಗೆ ತುಂಬಾನೇ positive point. At the same time loan expect ಮಾಡ್ತಾರಂತ ಬಿಸ್ನೆಸಸ್ ಏನಿರ್ತವೆ, ರಿಯಲ್ ಎಸ್ಟೇಟ್ ಆಗ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗ್ಬೋದು, ಕನ್ಸ್ಯೂಮರ್ ಡಿಸ್ಕ್ರಿಷನರೀಸ್ ಆಗ್ಬೋದು, ಇವುಗಳಿಗೆಲ್ಲವೂ ಕೂಡ ಪಾಸಿಟಿವ್ ಪಾಯಿಂಟ್ ಆಗಿರುತ್ತೆ. ಇವತ್ತು ರಿಯಾಕ್ಷನ್ ಬಂದಿಲ್ಲದೆ ಇರ್ಬೋದು ಆ ಸೆಕ್ಟರ್ಸ್ ಅಲ್ಲಿ, ಬಟ್ ಖಂಡಿತ ಮುಂದಿನ ದಿನಗಳಲ್ಲಿ ಅವುಗಳಿಗೆ ಪಾಸಿಟಿವ್ ಪಾಯಿಂಟ್ ಆಗಿರುತ್ತೆ. ನಂತರ ನಾವು ಜಿ ಡಿ ಪಿ ಎಸ್ಟಿಮೇಷನ್ಸ್ ಕಡೆ ಬರೋದಾದ್ರೆ ಎಸ್ಟಿಮೇಷನ್ಸ್ ಅಲ್ಲಿ ಬದಲಾವಣೆಗಳಾಗಿದೆ. ಇದು ಎಕ್ಸ್ಪೆಕ್ಟೆಡ್, ಇದು ಕೂಡ ಯಾಕಂದ್ರೆ ಪ್ರೀವಿಯಸ್ ಕ್ವಾರ್ಟರ್ ಅಂದ್ಕೊಂಡಿದ್ದಕ್ಕಿಂತ ತುಂಬಾನೇ ಕಡಿಮೆ ಬಂದ್ಮೇಲೆ ಎಸ್ಟಿಮೇಷನ್ಸ್ ಚೇಂಜ್ ಆಗ್ಲೇಬೇಕು. ಯಾಕಂದ್ರೆ just zero point one percent ಅಥವಾ zero point two percent change ಆಗಿದ್ರೆ ಎಸ್ಟಿಮೇಷನ್ಸ್ ಅಂತ ಬಿಗ್ ಡಿಫರೆನ್ಸ್ ಮಾಡ್ತಿರ್ಲಿಲ್ಲ. But more than one percent estimations ಗಿಂತ ಡೌನ್ ಬಂದಾಗ ಚೇಂಜಸ್ ಆಗ್ಲೇಬೇಕು. ಅದು ಎಕ್ಸ್ಪೆಕ್ಟೇಷನ್ ಇತ್ತು ಕೂಡ, ಅದೇ ರೀತಿ ಚೇಂಜಸ್ ಆಗಿದೆ ನೋಡಬಹುದು. F Y twenty five over all ಇಯರ್ದು ಈಗ ಎರಡು ಕ್ವಾರ್ಟರ್ಸ್ ಆಗಿದೆ, ಇನ್ನು ಎರಡು ಕ್ವಾರ್ಟರ್ಸ್ ಬಾಕಿ ಇದೆ. ಮುಂಚೆ seven point two percent estimations ಇತ್ತು, ಈಗ ಅದನ್ನ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಗೆ ಇಳಿಸಿದ್ದಾರೆ. ಅಂದ್ರೆ zero point six percent estimates ಅನ್ನ ಡೌನ್ ಗ್ರೇಡ್ ಮಾಡಿದ್ದಾರೆ ಜಿ ಡಿ ಪಿ ಗ್ರೋತ್. ಇನ್ನು ಕ್ಯೂ ತ್ರೀ ನಲ್ಲಿ seven point four percent estimations ಇತ್ತು, ಅದನ್ನ ಸಿಕ್ಸ್ ಪಾಯಿಂಟ್ ಏಟ್ ಪರ್ಸೆಂಟ್ ಗೆ ಇಳಿಸಿದ್ದಾರೆ. ಇನ್ನು ಕ್ಯೂ ಫೋರ್ ಅಲ್ಲಿ seven point four percent estimations ಇತ್ತು, ಅದನ್ನ ಸೆವೆನ್ ಪಾಯಿಂಟ್ ಟೂ ಪರ್ಸೆಂಟ್ ಗೆ ಡೌನ್ ಗ್ರೇಡ್ ಮಾಡಿದ್ದಾರೆ. ಇನ್ನು F Y twenty six Q one ಅಲ್ಲಿ ಅಂದ್ರೆ April May June seven point three percent ಇತ್ತು ಎಸ್ಟಿಮೇಷನ್ಸ್ ಮುಂಚೆ, ಈಗ ಅದನ್ನ ಸೆವೆನ್ ಪಾಯಿಂಟ್ ನೈನ್ ಮಾಡಿದ್ದಾರೆ. Q two F Y twenty six ಅನ್ನ seven point three percent estimations ಅನ್ನ ಕೊಡ್ತಿದ್ದಾರೆ. ಇದಿಷ್ಟು ಬದಲಾವಣೆಗಳು ಜಿ ಡಿ ಪಿ ಎಸ್ಟಿಮೇಷನ್ಸ್ ಅಲ್ಲಿ ಆಗಿದೆ. ಸೊ ನಂತರ ಇನ್ನು ಸಿ ಪಿ ಐ ಎಸ್ಟಿಮೇಷನ್ಸ್ ಕಡೆ ಬಂದ್ರೆ F Y twenty five overall four point five percent previous estimations ಇತ್ತು, ಅದನ್ನ ಈಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಫೋರ್ ಪಾಯಿಂಟ್ ಏಟ್ ಪರ್ಸೆಂಟ್ ಮಾಡಿದ್ದಾರೆ. ಯಾಕಂದ್ರೆ ಇತ್ತೀಚಿನ ಎರಡು ತಿಂಗಳ ಡೇಟಾ ಕೂಡ ಪಾಸಿಟಿವ್ ಏನಿರಲಿಲ್ಲ, ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿನೇ ಬಂದಿತ್ತು. ಹಾಗಾಗಿ ನೆಕ್ಸ್ಟ್ ಕೂಡ ಜಾಸ್ತಿನೇ ಬರುವಂತ ಚಾನ್ಸಸ್ ಇರೋದ್ರಿಂದ ಇಲ್ಲಿ ಹೈಕ್ ಮಾಡಿದ್ದಾರೆ. ಇನ್ನು ಕ್ಯೂ ತ್ರೀ ನೋಡೋದಾದ್ರೆ ಫೋರ್ ಪಾಯಿಂಟ್ ಏಟ್ ಇಂದ ಫೈವ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ವರೆಗೂ ಹೋಗಿದ್ದಾರೆ. ಅಂದ್ರೆ almost zero point nine percent, nearly one percent ವರೆಗೂ ಹೈಕ್ ಮಾಡಿದ್ದಾರೆ ಕ್ಯೂ ತ್ರೀ the. ನಂತರ ಕ್ಯೂ ಫೋರ್ ಅಲ್ಲಿ ಕೂಡ ಹೈಕ್ ಮಾಡಿದ್ದಾರೆ, ಬಟ್ ಬಿಲೋ ಫೈವ್ ಪರ್ಸೆಂಟ್ ಇದೆ. ಫೋರ್ ಪಾಯಿಂಟ್ ಟೂ ಇದ್ದದನ್ನ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ ಗೆ ಎಸ್ಟಿಮೇಟ್ ಕೊಟ್ಟಿದ್ದಾರೆ.
ಹಾಗೆ Q one F Y twenty six four point three ಇಂದ ಫೋರ್ ಪಾಯಿಂಟ್ ಸಿಕ್ಸ್ ಕೊಟ್ಟಿದ್ದಾರೆ. ಹಾಗೆ ಕ್ಯೂ ಟೂ ನಲ್ಲಿ F Y twenty six four percent ಕೊಟ್ಟಿದ್ದಾರೆ. ಇದಿಷ್ಟು C P I estimations R B I ಇವತ್ತು ಕೊಟ್ಟಿದೆ. ಇವೆಲ್ಲನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನೆಕ್ಸ್ಟ್ ಮಂತ್ ಡೇಟಾ ಬರುತ್ತಲ್ಲ, ಸೊ ಡೇಟಾ ಬಂದಾಗ ಇದನ್ನ ಕ್ಯಾಲ್ಕುಲೇಟ್ ಮಾಡಿ ನೋಡ್ತಾರೆ ಇನ್ಸ್ಟಿಟ್ಯೂಷನ್ಸ್ ಆಗ್ಬೋದು, ಬಿಗ್ ಪ್ಲೇಯರ್ಸ್ ಆಗ್ಬೋದು. ಯೂಶಲಿ ನೀವು ನೋಡಿರ್ತೀರಿ, ಒಂದ್ ತಿಂಗಳು ಡೇಟಾ ಬಂದಾಗ ಮಾರ್ಕೆಟ್ ಅಲ್ಲಿ ಕೆಲವೊಂದ್ಸಲ ರಿಯಾಕ್ಷನ್ ಬರೋದಿಲ್ಲ, ಕೆಲವೊಂದ್ಸಲ ರಿಯಾಕ್ಷನ್ ಬರುತ್ತೆ. ಯಾಕೆ ಅಂತಂದ್ರೆ ಇದು ಓವರ್ ಆಲ್ ಮೂರು ತಿಂಗಳ ಎಸ್ಟಿಮೇಷನ್ಸ್ ಕೊಟ್ಟಿರೋದು. ಆ ಮೂರು ತಿಂಗಳು ಸೇರ್ಸಿದ್ರೆ ಇಷ್ಟೇ ಬರುತ್ತಾ, ಇದಕ್ಕಿಂತ ಜಾಸ್ತಿ ಬರುತ್ತಾ, ಆ ಕ್ಯಾಲ್ಕುಲೇಷನ್ಸ್ ಎಲ್ಲ ನಡೀತವೆ ಬ್ಯಾಕ್ ಗ್ರೌಂಡ್ ಅಲ್ಲಿ. ಅದ್ರ ಮೇಲೆ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ. ಹಾಗಾಗಿನೇ ತುಂಬಾನೇ ಇಂಪಾರ್ಟೆಂಟ್ ಆಗ್ತವೆ ಇವೆಲ್ಲನೂ ಕೂಡ. ಓವರ್ ಆಲ್ ಯಾವುದೇ ದೊಡ್ಡ ನೆಗೆಟಿವ್ ಪಾಯಿಂಟ್ ಖಂಡಿತ ನಮ್ಗೆ ಇಲ್ಲಿವರೆಗೂ ಕಂಡಿಲ್ಲ ಇವರ ಮಾತಲ್ಲಿ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಮಾರ್ಕೆಟ್ ಯಾಕೆ ರಿಯಾಕ್ಷನ್ ಮಾಡ್ಲಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂತು? ಈ ವಿಚಾರಕ್ಕೆ ಬರೋದಾದ್ರೆ ಇವತ್ತು ಏನು ತರ್ಟಿ ಪಾಯಿಂಟ್ಸ್ ಅಥವಾ zero point one two percent down performance ನೋಡಲಿಕ್ಕೆ ಸಿಕ್ಕಿದೆ. ಖಂಡಿತ ನನ್ನ ಪ್ರಕಾರ ಡೀಸೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ತೀನಿ. ಯಾಕೆ ಅಂತಂದ್ರೆ ಇದು one of the big event. ಯಾಕೆ ಬಿಗ್ ಇವೆಂಟ್ ಆಗುತ್ತೆ ಅಂತಂದ್ರೆ ಪ್ರೀವಿಯಸ್ ಡೇಟಾಗಳು ಅಷ್ಟೇನು ಪಾಸಿಟಿವ್ ಇರಲಿಲ್ಲ. ಜಿ ಡಿ ಪಿ ಡೇಟಾನು ಅಷ್ಟೇ, ಏನು ಇನ್ಫ್ಲೇಷನ್ ಡೇಟಾನು ಅಷ್ಟೇ. ಸೊ ಇಂಥ ಸಂದರ್ಭದಲ್ಲಿ ದೊಡ್ಡ ಇವೆಂಟ್ ಆದ್ಮೇಲೆ ಮಾರ್ಕೆಟ್ ಅಲ್ಲಿ ಬಿಗ್ ರಿಯಾಕ್ಷನ್ ಇಲ್ಲ ಅನ್ನೋದು ಖಂಡಿತ ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಅಂದ್ಕೊಳ್ತೀನಿ ನಾನು. ಸೊ because market flat ಆಗಿ ಪರ್ಫಾರ್ಮ್ ಮಾಡಿದೆ ಅಂತಂದ್ರೆ ಅಲ್ಲಿ ಯಾವುದೇ ನೆಗೆಟಿವ್ ಪಾಯಿಂಟ್ ಅನ್ನು ಮಾರ್ಕೆಟ್ ಅಬ್ಸರ್ವ್ ಮಾಡಿಲ್ಲ ಅಂತಾನೆ ಅಂದ್ಕೊಳ್ಬಹುದು. In case market negative point ಏನಾದ್ರು ಅಬ್ಸರ್ವ್ ಮಾಡಿದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಬಂದಿರ್ತಿತ್ತು, ಡೌನ್ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರ್ತಿತ್ತು. ಬಟ್ ಹಂಗೇನಾಗಿಲ್ಲ. ರ್ಯಾಲಿ ಬರ್ಲಿಕ್ಕೆ ಅಂತ ಬಿಗ್ ಪಾಯಿಂಟ್ ಕೂಡ ಇಲ್ಲ. ಯಾಕೆಂತಂದ್ರೆ ಎಲ್ಲಾನು ಎಕ್ಸ್ಪೆಕ್ಟೆಡ್. ನಿನ್ನೆ ವಿಡಿಯೋದಲ್ಲೇ ನಾನು ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ, ಸಿ ಆರ್ ಆರ್ ಬಹುಶಃ ಕಮ್ಮಿ ಆಗ್ಬೋದು, ರೇಟ್ ಕಟ್ ನ ಚಾನ್ಸಸ್ ಕಡಿಮೆ ಅಂತ. ಹಾಗಾಗಿ ಮಾರ್ಕೆಟ್ ಎಲ್ಲಾನು ಕೂಡ ಗೊತ್ತಿತ್ತು ಆಗ್ಲೇ ಹೀಗೆ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಬರುತ್ತೆ ಅಂತ ಅಲ್ಲ, ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಏನು ಎಕ್ಸ್ಪೆಕ್ಟೇಷನ್ ಇತ್ತು ಅದೇ ರೀತಿ ಬಂತು, ಅನ್ಎಕ್ಸ್ಪೆಕ್ಟೆಡ್ ಯಾವ್ದು ಇರಲಿಲ್ಲ. ಇನ್ ಕೇಸ್ ಏನಾದ್ರು R B I rate cut ಮಾಡಿದ್ರೆ ಅದು ಅನ್ಎಕ್ಸ್ಪೆಕ್ಟೆಡ್ ಆಗ್ತಿತ್ತು, ಅಂತ ಸಂದರ್ಭದಲ್ಲಿ ರಿಯಾಕ್ಷನ್ ಬರ್ತಿತ್ತೇನೋ. ಬಟ್ ಇಲ್ಲಿ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ, ರೇಟ್ ಕಟ್ ಆಗಲ್ಲ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು, ಆಗ್ಲಿಲ್ಲ. ಸಿ ಆರ್ ಆರ್ ಕಡಿಮೆ ಆಗ್ಬೋದು ಅಂತ ಇತ್ತು, ಕಡಿಮೆ ಆಯ್ತು. ಜಿ ಡಿ ಪಿ ಎಸ್ಟಿಮೇಷನ್ಸ್ ಕಡಿಮೆ ಆಗ್ಬೋದು ಅಂತ ಇತ್ತು, ಕಡಿಮೆ ಆಯ್ತು. ಸಿ ಪಿ I estimations ಜಾಸ್ತಿ ಆಗ್ಬೋದು ಅಂತ ಇತ್ತು, ಜಾಸ್ತಿ ಆಯ್ತು. ಸೊ ಎಲ್ಲಾನು ಕೂಡ ಏನ್ ಅಂದ್ಕೊಂಡಿತ್ತು ಬಿಗ್ ಪ್ಲೇಯರ್ಸ್ ಅಥವಾ ಮಾರ್ಕೆಟ್ ಏನ್ ಅಂದ್ಕೊಂಡಿತ್ತು ಅದೇ ರೀತಿ ಬಂತು. ಹಾಗಾಗಿ ಇವತ್ತು ರಿಯಾಕ್ಷನ್ ಇಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ನೆಕ್ಸ್ಟ್ ಸೋಮವಾರನೂ ಇರಲ್ವಾ? ಖಂಡಿತ ಬಹುಶಃ ಬಾಟಮ್ ಅಪ್ ಆಗಿದೆ ಅಂತಾನೆ ಹೇಳ್ಬೋದು ಮಾರ್ಕೆಟ್. ಯಾಕಂದ್ರೆ ಈಗಾಗಲೇ ನಾವು ಒಳ್ಳೆ ರಿಕವರಿಯನ್ನ ನೋಡ್ತಾ ಇದೀವಿ. ಇಲ್ಲಿಂದ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಇಪ್ಪತ್ತೊಂದು ನವೆಂಬರ್ ಡೌನ್ ಏನಿತ್ತು ಬಹುಶಃ ಅದೇ ಬಾಟಮ್ ಆಗ್ಬೋದು. ಒಳ್ಳೆ ರಿಕವರಿ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ಬೋದು. ಅದಕ್ಕೆ ಎಫ್ ಐ ಎಸ್ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಈಗ ಒಳ್ಳೆ ಬೈಯಿಂಗ್ ಕಂಡು ಬರ್ತಾ ಇದೆ. ಜೊತೆಗೆ ಆರ್ ಬಿ ಐ ಕೂಡ ಕಾನ್ಫಿಡೆಂಟ್ ಆಗಿದೆ ಗ್ರೋತ್ ಬಗ್ಗೆ. ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಯಾವುದೇ ರೀತಿಯ ಮ್ಯಾಕ್ರೋ ಎಕನಾಮಿಕ್ ನೆಗೆಟಿವ್ ಡೆವಲಪ್ಮೆಂಟ್ ಆಗದೆ ಇದ್ರೆ, ಸೊ ಮ್ಯಾಕ್ರೋ ಕಂಡೀಷನ್ಸ್ ಏನಾದ್ರು ಬದಲಾದ್ರೆ ಗೊತ್ತಿಲ್ಲ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಮ್ಯಾಕ್ರೋ ಡೆವಲಪ್ಮೆಂಟ್ಸ್ ಯಾವುದು ನೆಗೆಟಿವ್ ಇಲ್ಲ ಅಂದ್ರೆ ಖಂಡಿತ ಒಳ್ಳೆ ರಿಕವರಿಯನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಷಯಗಳು ಸ್ವಲ್ಪ ಟ್ರಿಕ್ಕಿ ಆಗಿರ್ತವೆ, ಬಿಗಿನರ್ಸ್ಗೆ ಅರ್ಥ ಆಗೋದು ಸ್ವಲ್ಪ ಕಷ್ಟ. ಆದ್ರೂ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನವನ್ನ ನಾನು ಮಾಡಿದ್ದೀನಿ. ಸೊ ಬಹುಶಃ ನಿಮ್ಗೆ ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.